ವಿಜ್ಞಾನದ ಒಗಟುಗಳು. ಒಂದು, ಅದರಕ್ಕೆ ಕಹಿ ನಾನು, ಉದರಕ್ಕೆ ಸಿಹಿಜೇನು, ನಾ ಗಿಡದಲ್ಲಿ ಬಿಡುವ ತಿನಿಸು, ಮಕ್ಕಳಿಗೆ ನಾನೆಂದರೆ ಮುನಿಸು, ಹಾಗಾದರೆ ಹೇಳಿ ನಾನಾರು? ಈ ಒಗಟಿನ ಉತ್ತರ ಹಾಗಲಕಾಯಿ. ಒಗಟಿನ ಸಂಖ್ಯೆ ಎರಡು. ಮನೆಗಳಿಲ್ಲದ ನಗರಗಳು, ಮರಗಳಿಲ್ಲದ ಕಾಡುಗಳು, ನೀರಿಲ್ಲದ ನದಿಗಳು, ನನ್ನೊಳಗಿವೆ ಹಲವುಗಳು, ನಾನಾರು ಹೇಳು? ಈ ಒಗಟಿನ ಉತ್ತರ ಭೂಪಟ, ನಕಾಶೆ. ಮೂರನೆಯ ಒಗಟು. ರೆಕ್ಕೆಯಿಲ್ಲದೆ ಹಾರುವೆ, ಸಿಟ್ಟಿನಲ್ಲಿ ಗುಡುಗುವೆ, ನನಗೆ ಅಳುವ ಕರ್ಮ, ಪ್ರಕೃತಿಗೆ ಅರಳುವ ಧರ್ಮ, ಕಣ್ಣಿಲ್ಲದೆಯೂ ನೀರು, ಹೇಳು ನಾನಾರು? ಈ ಒಗಟಿಗೆ ಉತ್ತರ ಮೋಡ. ಈಗ ನಾಲ್ಕನೆಯ ಒಗಟು. ಹಸಿಯಾಗಿ ತಿನ್ನುತ್ತೀರಿ ಹಣ್ಣಲ್ಲ, ಸಸ್ಯದಲ್ಲೇ ಹುಟ್ಟುವೆ ಕಾಣಲ್ಲ, ನಿಮ್ಮ ಕಣ್ಣಿನಾರೋಗ್ಯಕ್ಕೆ ನಾನು ಬೇಕು, ತಿಂದರೆ ಬಾಯಿ ಸ್ವಲ್ಪ ಸ್ವೀಟು, ಹೇಳು ನಾನಾರು? ಈ ಒಗಟಿಗೆ ಉತ್ತರ ಕ್ಯಾರೆಟ್. ಈಗ ನಿಮಗೊಂದು ಒಗಟು. ಯಾವಾಗಲೂ ನಿಮ್ಮ ಮುಂದೆಯೇ ಇರುವೆ, ಹಾಗಂತ ನಾನಲ್ಲ ಓಡಾಡುವ ಇರುವೆ, ಕಾಣುವುದಿಲ್ಲ ನಿಮಗೆ ನಾನು ಯಾವತ್ತು, ಹೇಳು ಉತ್ತರ ನಿಮಗದು ಗೊತ್ತು. ನಿಮ್ಮ ಉತ್ತರವನ್ನು ಕಮೆಂಟ್ ಮಾಡಿ. ಈ ಮಾಹಿತಿ ನಿಮಗೆ ಇಷ್ಟವಾದರೆ ತಪ್ಪದೇ ಒಂದು ಲೈಕ್ ಕೊಡಿ ಮತ್ತು ನಿಮ್ಮ ಸ್ನೇಹಿತರಿಗೂ ಇದನ್ನು ಶೇರ್ ಮಾಡಿ. ಈ ರೀತಿಯ ಎಜುಕೇಷನಲ್ ಕಂಟೆಂಟ್ಗಳು ನಿಮಗೆ ಮುಂದೆಯೂ ಬೇಕು ಅಂತೇಳಾದರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನಮಸ್ಕಾರ.